ಸ್ನೇಹಿತರೆ, ಕೃಷಿ ನೀರಾವರಿ ಪಂಪ್ಸೆಟ್ ಬಳಕೆದಾರರು ತಮ್ಮ ನೀರಾವರಿ ಪಂಪ್ಸೆಟ್ನ ವಿದ್ಯುತ್ RR ಸಂಖ್ಯೆಗೆ Aadhar card ಜೋಡಣೆ ಮಾಡುವಂತೆ ರಾಜ್ಯದ ಎಲ್ಲ ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ಕರ್ನಾಟಕ ಸರ್ಕಾರ ವಿದ್ಯುತ್ ನಿಯಂತ್ರಣ ಆಯೋಗ KEB ಸೂಚನೆಯನ್ನು ಹೊರಡಿಸಿದೆ. ಇದರಂತೆ ಕೆಲವು ದಿನಗಳಿಂದ ಈ ಒಂದು ಕಾರ್ಯ ಆರಂಭವಾಗಿದೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇವೆ. ಕೃಷಿ ಪಂಪ್ಸೆಟ್ಗಳಿಗೆ Aadhar card ಜೋಡಣೆ, ಇಲ್ಲಿದೆ ಮಹತ್ವ ಮಾಹಿತಿ. ಆರ್ ಟಿ ಸಿನಲ್ಲಿರುವ ಹೆಸರಿನ ವ್ಯಕ್ತಿಯು ಮರಣ ಹೊಂದಿದ್ದರೆ RR ಸಂಖ್ಯೆಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡುವುದು ಹೇಗೆ? ಮರಣ ಹೊಂದಿರುವ ವ್ಯಕ್ತಿಯ ಮರಣ ಪ್ರಮಾಣ ಪತ್ರವನ್ನು ಸಲ್ಲಿಸಿ ವಾರಸುದಾರರ ಆಧಾರ್ ಕಾರ್ಡ್ಗೆ ಪಂಪ್ಸೆಟ್ಟನ್ನು ಲಿಂಕ್ ಮಾಡಿಕೊಳ್ಳಬೇಕು. ಜಂಟಿ ಖಾತೆ ಹೊಂದಿದ್ದರೆ ಲಿಂಕ್ ಮಾಡುವುದು ಹೇಗೆ? ಆರ್ ಟಿ ಸಿಯಲ್ಲಿ ಬರುವ ಹೆಸರಿನವರ ಒಪ್ಪಿಗೆ ಪಡೆದು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಕೊಳ್ಳಬೇಕು. ಜಮೀನು ಖರೀದಿ ಮಾಡಿದ್ದ ಸಮಯದಲ್ಲಿ ಲಿಂಕ್ ಮಾಡುವುದು ಹೇಗೆ? ಕ್ರಯಪತ್ರಗಳನ್ನು ವಿದ್ಯುತ್ ಕಂಪನಿಯ ಕಚೇರಿಗೆ ಸಲ್ಲಿಸಿ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಕೊಳ್ಳಬೇಕು. RR ನಂಬರ್ಗೆ ಆಧಾರ್ ಕಾರ್ಡನ್ನು ಎಲ್ಲಿ ಲಿಂಕ್ ಮಾಡಿಸಬೇಕು? ನಿಮ್ಮ ಹಳ್ಳಿಯಲ್ಲಿನ ಲೈನ್ಮನ್ ಅವರನ್ನು ಸಂಪರ್ಕಿಸಬೇಕು. ಇದಕ್ಕೆ ಬೇಕಾಗುವ ದಾಖಲಾತಿಗಳೆಂದರೆ jameen R T C, Aadhar card prati, pumpset R R number. ಪಂಪ್ಸೆಟ್ಗೆ Aadhaar ಕಾರ್ಡನ್ನು ಯಾಕೆ ಲಿಂಕ್ ಮಾಡಿಸಬೇಕು? ಕೃಷಿ ಪಂಪ್ಸೆಟ್ಗಳಿಗೆ ನೀಡುತ್ತಿರುವ Vidyut bil ಸಹಾಯಧನವನ್ನು ಖಚಿತಪಡಿಸಿಕೊಳ್ಳುವುದು, ಅಕ್ರಮವಾಗಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಪಡೆಯುತ್ತಿರುವುದನ್ನು ತಡೆಗಟ್ಟಲು, ನಕಲಿ ದಾಖಲಾತಿಗಳನ್ನು ಸಲ್ಲಿಸಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಪಡೆಯುವುದನ್ನು ತಡೆಗಟ್ಟಲು, ಅಕ್ರಮವಾಗಿ ಶ್ರೀಮಂತರು ಈ ಒಂದು ಸದುಪಯೋಗ ಪಡೆದುಕೊಳ್ಳುವುದನ್ನು ನಿಲ್ಲಿಸುವುದು ಮತ್ತು ಬಡವರಿಗೆ ಸಹಾಯವಾಗುವ ಉದ್ದೇಶದಿಂದ ಪಂಪ್ಸೆಟ್ಗೆ Aadhar card ಲಿಂಕನ್ನು ಮಾಡಿಸಬೇಕು.